ಇಲ್ಲ ಪರಸು, ಇದು ತಪ್ಪಾಗ್ತದ.
ಹಾ.
ಇಂಥದೇ ಒಂದು ಗುರುವಿನ ತಲೆ ಮ್ಯಾಲ ಶಿಷ್ಯ ಕಾಲಿಟ್ಟು ಮೋಕ್ಷ ಕಳಿಸ್ಯಾನ ಅಂತೇಳಿ ಈ ಸಭಾದಾಗ ಸಿದ್ಧ ಮಾಡಿ ಮಂಗಳಾರತಿ ಇವತ್ತು ನೀವು ಊರಾಗ ಮಾಡ್ರಿ ಮಂಗಳಾರತಿ ಊರಾಗ.
ಹೌದು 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 ಹೌದು.
ಸುಮ್ಮ ಬರೇ ಹಿಂಗ ಯಾನರೇ ಒಂದು ಮಾತು ಹೇಳಿ ಮಾತಾಡ್ತೀನಿ ಅಂದ್ರೆ ಅದು ಲೈನ್ ಹಿಡಿಯಂಗಿಲ್ಲ.
ಹೇಳಿ ಲೈನ್ ಹಿಡಿಯಂಗಿಲ್ಲ.
ಲೈನ್ ಹಿಡಿದ ಮಾತು ಹೇಳ್ಬೇಕ.
ಹೌದು ಹೌದು
ಜನರ ಮನಸ್ಸ ಆನಂದ ಮಾಡ್ಕೋತ ಆನಂದ ಮಾಡ್ಕೋತ ಮಾತು ಹೇಳ್ಬೇಕ.
ಹೌದು.
ನಮ್ಮ ಬಾಬಾ ಮಾತಾಡೋದು ಹೆಂಗಾಗೈತೆ ಗುರುತನ?
ಹೆಂಗಾಗೈತ್ರಿ ಬಾಬಂದು?
ಒಬ್ಬ ಕುದುರೆ ಮಾರಕ್ ಹೋಗಿದ್ದತ್ತ.
ಹಾ, ಬಾಜಾರ್ಕ.
ಇಲ್ಲ ಹಳ್ಳಕ್ಕ ಬಾಜಾರಿಕೆ ಹೋಗವಲ್ಲ, ಒಯ್ದು ಕುದುರೆ ಕಟ್ಟದ.
ಇಲ್ಲ, ಬಾಜಾರ್ಗೆ ಹೋಗ್ತದ. ಹೌದು. ಹಾ ಹಾ.
ಒಬ್ಬ ಕುದುರೆ ತಗೊಳಕ್ ಬಂದ.
ಬಂದ.
ಬಂದು ಕೇಳ್ದವ, ಈ ಕುದುರೆ ರೇಟ್ ಏನ್ ಹೇಳ್ತೀರಿ ಅಂದವ.
ಯಾನತ್ತ? ರೇಟ್ ಏನ್ ಹೇಳಿತಮ್ಮ ಕುದುರೆಗೆ?
ಈ ಕುದುರೆ ರೇಟ್ ಹೇಳ್ತ ಏನ್ ಹೇಳ್ತೀರಿ ಅಂದ ಕೂಡಲೇ ಏನ್ ಅನ್ಬೇಕ್ರಿ ಅವ?
ಯಾನಂದ್ರಿ?
ಈ ಕುದುರೆಗೆ ಹತ್ತು ಲಕ್ಷ ಆಗ್ತದಂದವ.
ಹಾ ಹಾ ಹಾ, ಹತ್ತು ಲಕ್ಷ.
ಹತ್ತು ಲಕ್ಷ ಆಯ್ತು, ಕೆಲಸ ಯಾರು ಮಾಡ್ತದ ಇದು ಕುದುರೆ ಅಂತ ಕೇಳ್ದ.
ಹೌದು.
ಕುದುರೆ ನೋಡ್ರಿ ಹೆಂಗ್ ಹೇಳ್ತಾನವ, ಕುದುರೆ ಮನಸ್ಸಿನಾಗ ಬತ್ತಂದ್ರ,
ಹಾ. ಕುದುರೆ ಮನಸ್ಸಿನಾಗ ಬತ್ತಂದ್ರ,
ಕುದುರೆ ಮನಸ್ಸಿನಾಗ ಬತ್ತಂದ್ರ ಹ್ಞೂ ಅನ್ನೋದ್ರಾಗ ಬೆಂಗಳೂರು ವಿಧಾನಸಭಾಕ್ ಹೋಗಿ ಹೊಳ್ಳಿ ಬರ್ತದ ಹುಲಿ ಕುದುರೆ ಅಂತ ಹೇಳ್ದವ.
ಹಾ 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 ಹಾ.
ಇವಂದ ನಾನು ವಾರದಾಗ ಎರಡು ಸಲ ಬೆಂಗಳೂರಿಗೆ ಹೋಗ್ತೀನಿ, ಈ ಕುದುರೆ ಬಿಡಬಾರ್ದು ಖರೀದಿ ಮಾಡ್ಬೇಕಂದವ.
ಹೋಗ್ತೀನಿ. ಹಾ ಹಾ ಹಾ.
ಹತ್ತು ಲಕ್ಷ ಕೊಟ್ಟ ಕುದುರೆ ಖರೀದಿ ಮಾಡ್ದ.
ಹಾ. ಮಾಡ್ದ.
ಅವನಿಗೆ ರೊಕ್ಕ ಎಣಿಸಿ ಕೊಟ್ಟ, ರೊಕ್ಕ ಬ್ಯಾಗ್ನಾಗ ಹಾಕೊಂಡವ ಮುಂದೆ ಹೆಜ್ಜೆ ಇಡ್ತಿದ್ದ.
ಪಾದ. ಹೌದು
ಇವ ಕುದುರೆಗೆ ತಡಿ ಹಚ್ಚಿ ಲಗಾಮ ಬಿಗದ್ ಜಿಗದ್ ಹಾರಿ ಕುದುರೆ ಮೇಲೆ ಇವ ಕುತ್ತ.
ಹೌದು ಹೌದು.
ಕುತ್ತ ಏಟ್ ಕುದುರೆಗೆ ಬಿಟ್ಟ.
ಹಾ.
ಕುದುರೆ ಹೆಂಗ್ ಮಾಡ್ತಿತ್ತ, ಹೆಂಗ ಏಟ್ ಹೊಡಿತ ನೋಡು, ಹಂಗ ಕುದುರೆ ಹಿ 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 ಮಾಡತ್ತ.
ಹೆಂಗ್ ಮಾಡ್ತಿತ್ರಿ? ಹಾ. ಹೌದು.
ಇವ ಮ್ಯಾಲ ಕೂತಾನ, ಏ ರೊಕ್ಕ ತಗೊಂಡ್ ಹೋಗ್ಬೇಡ ಬಾಯಿಲಿ ಅಂದವ.
ಯಾನಂದ್ರಿ? ಹಾ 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 ಹಾ.
ಯಾಕತ್ ಕೇಳ್ದವ.
ಹೌದು.
ಏ ನೀ ಯಾನ್ ಹೇಳಿದಂದವ?
ಯಾನ್ ಹೇಳಿದಿ?
ಕುದುರೆ ಹೂ ಅನ್ನದ್ರ ಬಾಂಬೆಕ್ ಹೋಗ್ತಾ ತಿಳಿದಿ, ಕುದುರೆ ಹೋಗಲ್ತಲೋ ಬೆನ್ ತಗ್ಸ್ಲಾತದ, ರೊಕ್ಕ ತಗೊಂಡ್ ಹೋಗ್ಬೇಡ ಬಾಯಿಲಿ ಅಂದವ.
ಹೌದು ಹೌದು.
ಅವ ಯಾನತ್ತನ್ರಿ, ಏ ನಿನಗ ಮೊದಲು ನಾ ಯಾನ್ ಹೇಳಿನಂದವ.
ಯಾನಂದ್ರಿ? ಹಾ ಹಾ ಹಾ.
ನಿನಗ ಮೊದಲು ನಾ ಯಾನ್ ಹೇಳಿನಿ?
ಯಾನ್ ಹೇಳಿನಿ?
ಕುದುರೆ ಮನಸ್ಸಿನಾಗ ಬತ್ತಂದ್ರ ಹೂ ಅನ್ನೋದ್ರಾಗ ಬೆಂಗಳೂರು ವಿಧಾನಸಭಾಕ್ ಹೋಗಿ ಬರ್ತತ್ ಹೇಳಿನೇ ಇಲ್ಲ ಅಂದವ.
ಹಾ. ಹೌದು.
ಕರೆ ಹೇಳಿದಿ, ಇದರ ಮನಸ್ಸಿನಾಗರೆ ಯಾವಾಗ ಬರ್ತದಂದವ.
ಹಾ ಹಾ. ಅವೇನಂದ್ರಿ?
ಅವ ಯಾನ್ ಅನ್ಬೇಕ್ರಿ, ಅದೇ ಪ್ರಾಬ್ಲಮ್ಕಾಗಿ ಮೇಕಳಿ ಕುದುರೆ ಮಾರ್ಲಾಕ್ ಬಂದಿನ.
ಹಾ. ಹೌದು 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 ಹೌದು.
ಇವತ್ತು ಈ ಕುದುರೆ ಏನು ಮೇಕಳ್ಯಾಗ ಮಾರ್ಲು, ಏನು ಹಾರುಗೇರಿ ಬಜಾರ್ದಾಗ ಮಾರಿ ಹೋಲಿನಾಗ ನನಗ ಹಾಲಕತ್ತದ ಇವತ್ತ.
ಹಾ. ಮಾರ್ಲು, ಏನು ಬೆಳಗಾವ್ಗೆ ಒಯ್ಲು?
ಹ ವಿಷಯ ವಿಷಯಾಂತರಾಗಿ ಮಾತು ಹೇಳಬಾರ್ದ, ವಿಷಯಕ್ಕೆ ಹತ್ತಿ ಮಾತುಗಳನ್ನು ಹೇಳಬೇಕು.
ಹಾ. ಹೌದು. ಮಾತಾಡ್ಬೇಕು. ಹೌದು.
ಜಗತ್ತದೊಳಗ ಗುರು ದೊಡ್ಡ ಮದಾನ.
ಹಾ. ದೊಡ್ಡವದಾನ.
ಗುರು ಇಲ್ಲಾರ್ದನೆ ಒಂದು ನರಮನುಷ್ಯರಿಗೆ ಸತಕ ಮುಕ್ತಿನೇ ಇಲ್ಲ.
ಹಾ ಹಾ. ಮುಕ್ತಿ ಇಲ್ಲ.
ಶಿಷ್ಯನಿಂದ ಯಾರಿಗೆ ಮುಕ್ತಿ ಆಗ್ಯದ?
ಹಾ ಹಾ.
ಇವ್ರ ಗುರುಗಳು, ಇವ್ರ ಶಿಷ್ಯ ಮಕ್ಕಳು ಎಂಥವ್ರು ಅದಾರಿ?
ಎಂತವ್ರದಾರಿ?
ಚಂದ್ರ ನಿಮಗೆ ಎಲ್ಲರಿಗೂ ಗುರುತದ. ಚಂದ್ರ ಚಂದ್ರ ಕಾಸು ಗುರುವಿನ ಮಡದಿ ಮೇಲೆ, ಗುರುತಾಯಿ ಮೇಲೆ ಮನಸ್ಸು ಮಾಡಿದವ್ರಪ್ಪ ನೀವು.
ಚಂದ್ರ
ನೀವು ಪುಣ್ಯಾತ್ಮರು, ಹಗರ ಮಂದಿ ನೀವು.
ಅಲ್ಲ ಅಲ್ಲ ಅಲ್ಲ.
ಆ
ಹಾ ಹಾ.
ಯಾನ್ರಿ ನಿಮ್ಮಲ್ಲಿ ಭಾವ ಸುದ್ದಿಲ್ಲ. ನಾ ತಿಕ್ಕಿ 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 ಸುಧಾರಿಸಿ ನಿಮ್ಮನ್ನ ದಾರಿಗೆ ಹಚ್ಚದಾಕರೆ ನಿಮ್ಮದು ಕೆಲಸ ನಡೀತದ.
ಹಾ
ಅಲ್ಲಿ ತನ ನಿಮ್ಮ ಕೆಲಸ
ನಡೀದಿಲ್ಲ ಶಿಶು ಮಕ್ಕಳದ್ದು.
ಆಗುದಿಲ್ಲ.
ಹೌದು.
ನಿಮಗೆ ಹೇಳ್ತೀನಿ ಇನ್ನೊಂದು ಮಾತು ಕೇಳಿದ್ರೆ ಅವ್ರು ನನಗೆ, ರೇವಣ ಸಿದ್ಧ ಗುರು ಇದ್ದ, ರೇವಣ ಸಿದ್ಧ ಗುರು ಇದ್ದ, ಸೊನಾರ ಸಿದ್ಧ ಗುರು ಇದ್ದ.
ಹೌದು. ಹಾ ಹಾ
ಅವಾಗ ಜಾತ ಜ್ಯೋತಿ ಜಕ್ಕಪ್ಪ ಮಾಳಪ್ಪ ಹುಟ್ಟಿ ಬರ್ಬೇಕಾದ್ರ ಅಮೃತಬಾಯಿ ಮತ್ತು ತುಕ್ಕಪ್ಪರಾಯಗೌಡ ಬಿಲವಾಡ ಗುಡದಾಗ ಹೋಗಿ ಹನ್ನೆರಡು ವರ್ಷ ತಪಸ್ಸರಿ ಮಾಡಿ ಬೌಳೆ ಶಂಕರ್ಲಿಂದ ವರವು ಪಡ್ಕೊಂಡು ಜಪಮಣಿದಿಂದ ಜಕರಾಯಿ ಹುಟ್ಟದ, ಮಾಣಿಕ ಮಣಿದಿಂದ ಮಾಳಿಂಗರಾಯಿ ಹುಟ್ಟದ.
ಹೌದು. ಮಾಡಿ ಹೌದು. ಹೌದು.
ಅಂತ ನಿನ್ನ ಗುರು ಏಳು ತಲೆ ಗುರು ಸೊನಾರ ಸಿದ್ಧನ ಬಲಿ ತಾಕಾತಿತ್ತಂದ್ರೆ ಇಲ್ಲೇ ಫಲಸಂತಾನ ಕೊಡಬೇಕಾಗಿತ್ಲಾ.
ಹೌದು.
ಇದನ್ನ ಯಾಕೆ ನೀವು ಕೊಡ್ಲಿಲ್ಲ?
ಯಾಕೆ ಕೊಡ್ಲಿಲ್ಲ?
ನೋಡ್ರಿ ಅಂತ ಮಾತು ತರ್ತಾರ ಅಡ್ಡ.
ಹಾ
ಹ ಇದನ್ನ ಜಕ ಅಂದ್ರ ಸೊನ್ನಾರ ಸಿದ್ಧನೇ ಕೊಡ್ಬೇಕಾಗಿತ್ತು.
ಕೊಡಬೇಕಾಗಿತ್ತು.
ಇದನ್ನ ಯಾಕೆ ಸೊನಾರ ಸಿದ್ಧ ಕೊಡ್ಲಿಲ್ಲ ನಿಮ್ಮ ಗುರುವ?
ಹೌದು.
ನಿಮ್ಮ ಗುರುವಿನ ಬಳಿ ತಾಕಾತ ಇತ್ತೋ ಏನ್ ಇಲ್ಲ ಅಂತ ಕೇಳ್ತಾರ. ನಾ ಮಂದಿಗೆ ಕೇಳ್ತೀನಿ, ನಾ ಸುಮ್ಮ ಏನ್ರಿ ಒಂದ್ ಹೇಳಮಲ್ಲ.
ಹಾ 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 ಯಾನತ್ತ? ಹಾ ಹಾ
ಈಗ ನಿಮ್ಮ ಮನ್ಯಾಗ ಹೆಣ್ಣು ಮಗಳು ಅದಾಳ, ಹೆಣ್ಣು ಮಗಳು ಹಡದಾಳ, ಹೆಣ್ಣು ಮಗಳು ಹಡದ ನಾಲ್ಕು ತಿಂಗಳ ಕೂಸದ, ನಾಲ್ಕು ತಿಂಗಳ ಕೂಸದ.
ಅದಾಳ. ಹೌದು. ಹೌದು. ಹಾ
ಆ ಹೆಣ್ಣು ಮಗಳ ಅಣ್ಣ ಕೂಸಿನ ನೋಡ್ಲಾಕ ಬಂದಾನ.
ಬಂದಾನ.
ಹೆಣ್ಣು ಮಗಳ ಅಣ್ಣ ಕೂಸಿನ ನೋಡ್ಲಾಕ ಹೋಗ್ಯಾನ.
ಹೌದು.
ಕೂಸಿನ ನೋಡ್ಲಾಕ ಹೋಗಿ ಕೂಸಿನ ಕೈಯಾಗ ಐದು ನೂರು ರೂಪಾಯಿ ರೊಕ್ಕ ಕೊಟ್ಟನ, ಒಂದು ಬೆಳ್ಳಿ ಕಡೆ ಹಾಕ್ಯಾನ ಕೂಸಿನ ಕೈಯಾಗ.
ಹೋಗಿ ಹೌದು ಹೌದು.
ಕರೆ ಕೂಸಿಗೆ ಇದು ಬೆಳ್ಳಿ ಕಡೆ ಅದ ಐದು ನೂರು ರೊಕ್ಕ ಗುರ್ತದೇನ್ರಿ?
ಅದಕ್ಕೆ ಹೆಂಗ್ ಗುರುತಿರ್ತೈತಿ?
ನಿಮಗ್ ಕೇಳ್ತೀನಿ ಹಿರಿಯರಿಗೆ, ಮೂರು ತಿಂಗಳ ಕೂಸದ, ಕೂಸಿನ ಕೈಯಾಗ ಐದು ನೂರು ರೂಪಾಯಿ ಕೊಟ್ಟನ, ಕೈಯಾಗ ಬೆಳ್ಳಿ ಕಡೆ ಹಾಕ್ಯಾನ, ಕೂಸಿಗೆ ಯಾನ್ರೆ ಗುರ್ತದ ಇದು ಬೆಳ್ಳಿ ಕಡೆ ಅದ ಅನ್ನೋದು?
ಹಾ
ಇಲ್ಲ.
ಇಲ್ಲ.
ಇದರ ಆನಂದ ಯಾರಿಗದ?
ಯಾರಿಗದ?
ಇದರ ಆನಂದ ಆ ತಾಯಿಗದ.
ಹಾ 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 ಬಂದು
ನಮ್ಮ ಅಣ್ಣ ಬಂದು ನನ್ನ ಮಗನ ಕೈಯಾಗ ಐದು ನೂರು ಕೊಟ್ಟು ಬೆಳ್ಳಿ ಕಡೆ ಹಾಕ್ಯಾನ ಆನಂದ ತಾಯಿಗದ. ಕರೆ ಆ ಕೂಸಿಗಿಲ್ಲ, ಕೂಸಿಗೆ ಯಾವಾಗ ಗೊತ್ತಿಲ್ಲ.
ಗುರ್ತಿಲ್ಲ.
ಅವಾಗ ಗುರು ತಾಯಿ, ತಾಯಿ ಅನ್ನಕ್ಕಿನೇ ಗುರುವ.
ಹಾ ಗುರು
ಆ ಗುರು ಅಂತಕ್ಕಂತ ತಾಯಿ ಕೂತು ಇವ ನಿಮ್ಮ ಅಪ್ಪದಾನ, ಇವ ನಿಮ್ಮ ಅಣ್ಣದಾನ, ನಿಮ್ಮ ನಿಮ್ಮ ಕಾಕಾದಾನ ಅಂತ ಹೇಳಿ ತಾಯಿ ಯಾವಾಗ ಕಲಿಸ್ತಾಳಲ್ಲ ಅವಾಗ ನಿಮ್ಗೆ ಅಲ್ಲಾಕ್ ಬರ್ತದ್ರಿ ಮಹಾರಾಜ್ರ. ಅಲ್ಲಿ ತನ ನಿಮ್ಗೆ ಅಲ್ಲಾಕ ಕೆಪಾಸಿಟಿ ಇಲ್ಲ.
ಇಲ್ಲ.
ಹ
ಹೌದು. ಬಿಟ್ಟೇವ್ ನಾವು, ಹಗಳೇನೆ ಹೋಯ್ತದ ಬೆಂಗಳೂರ್ಕ.
ಇರ್ಲಿ ಇರ್ಲಿ ಏ ಇರ್ ಇರ್ಲಿ ಇರ್ಲಿ
ಏ ಏನು ಮಾಡ್ಬೇಡ ಸೋಮರ್, ಹೊಕ್ಕನ ಬಿಡ್ರವ.
ಇರ್ಲಿ ಇರ್ಲಿ ಇರ್ಲಿ
ಇರ್ಲಿ, ಹೊಡಿಬೇಡ್ರಿ.
ಏ ಇರ್ಲಿ, ಬಹಳ ಅನುಭವದ ಮಂದಿ ಇದೀರಿ.
ಹೌದು ಹೌದು.
ತಮಗೆಲ್ಲರಿಗೂ ನಮಗೆ ಎಷ್ಟು ಬುದ್ಧಿ ಕೊಟ್ಟನು ಪರಮಾತ್ಮ.
ಹಾ ಹಾ
ಇಂದಿನ ದಿವಸ ಸಂಜೆ ಐದು ಗಂಟೆ ತನಕ ನಾವು ವಾದ ಮಾಡ್ತೇವೆ.
ಹಾ ಹೌದು.
ಇದು ಒಂದು ಗುರು ಒಂದು ಶಿಷ್ಯ ಏನು ಕೆಲಸ ಮಾಡ್ಯಾರ.
ಹಾ ಶಿಷ್ಯ
ಶಿಷ್ಯ ಸುಮಾರತ್ತು ಹೇಳುವಂತ ವಿಶೇಷ ನಂದು ಇಲ್ಲ, ಗುರು ಸುಮಾರು ಅಂತಕ್ಕಂಥದ್ದು ಅವರು ಮಾತಾಡುವಂಥದ್ದಲ್ಲ.
ಇಲ್ಲ ಅಲ್ಲ.
ಇಲ್ಲಿ ಏನು ಮಾತಾಡ್ಬೇಕಾಗ್ಯದ ಅಂತ ಕೇಳಿದ್ರೆ ಗುರುವಿನದಿಂದ ಕೆಲಸ ಏನಾಗ್ಯದ, ಶಿಷ್ಯನಿಂದ ಕೆಲಸ ಏನಾಗ್ಯದ, ಈ ವಿಷಯಗಳನ್ನು ಮಾತಾಡೋದು ಪುಣ್ಯಾತ್ಮರೇ.
ಆಗ್ಯದ, ಏನಾಗ್ಯದ ಹೌದು.
ಅದಕ್ಕೆ ಇರ್ಲಿ, ತಮಗೆಲ್ಲರಿಗೆ ಜೀವನದೊಳಗೆ ಒಂದು ಮಾತನ್ನು ಹೇಳೋದಿನ ತಮಗೆಲ್ಲರಿಗೆ ನೆನಪಿರ್ಬೇಕ.
ಹಾ ಹಾ ಏನ್ರಿಪ್ಪ ಮಾತಾ?
ಏನು ನೆನಪಿರ್ಬೇಕಂತ ಕೇಳಿದ್ರೆ, ಮುಪ್ಪ ವಯಸ್ಸಾದ ಬಳಿಕ ಮುಪ್ಪ ವಯಸ್ಸಾದ ಬಳಿಕ ಇಲ್ಲಿ ದನದ ಜಾತ್ರೆ ಅದ.
ಹಾ ಹಾ ಮುಪ್ಪ ವಯಸ್ಸಾದ ಬಳಿಕ ಹಾ ಹಾ
ನೀವು ಯಾವ್ಯಾವ ಊರವ್ರು ಕೂಡ್ರೋ, ಯಾವ್ಯಾವ ತಾಲೂಕ ಯಾವ್ಯಾವ ಜಿಲ್ಲಾದವ್ರು ಕೂಡ್ರಿ ನನಗೆ ಗುರ್ತಿಲ್ಲ.
ಹೌದು ಹೌದು.
ನಾ ಸಣ್ಣ ಹುಡುಗಾಗಿ ನಿಮಗೊಂದು ವಿನಂತಿ ಮಾಡಿ ಕೇಳ್ತೇನು.
ಏನ್ರಿಪ್ಪ ಅದು?
ಮುಪ್ಪ ವಯಸ್ಸಾದ ಬಳಿಕ ಹಡದ ತಾಯಿ ತಂದೆಗೆ ಹಡದ ತಾಯಿ ತಂದೆಗೆ ಹೊಟ್ಟೆ ತುಂಬ ಅನ್ನ ಹಾಕಿ ಜೋಪಾನ ಮಾಡ್ರ ತಿಳಿದೊಂದು ಮಾತದ ಪುಣ್ಯಾತ್ಮರು ತಾವೆಲ್ಲರೂ ಇದೊಂದು ಮಾತು ಪಾಲಿಸ್ಕೊಂಡು ಹೋಗ್ಬೇಕು.
ಹಾ ತಾಯಿ ತಂದೆಗೆ ಸರ, ಹಡದ ತಾಯಿ ತಂದೆಗೆ ಯಾಕೆ ಯಾಕೆ ಮಾಡ್ಬೇಕ್ರಿ ಮುಪ್ಪ ವಯಸ್ಸಾದ ಬಳಿಕ?
ಹಡದ ತಾಯಿ ತಂದೆಗೆ ಯಾಕೆ ಜೋಪಾನ ಮಾಡ್ಬೇಕ?
ಹಾ
ಈ ಮೇಕಳಿ ಗ್ರಾಮದೊಳಗ ಸಣ್ಣ ಕೂಸಿದ್ದಾಗ ತಾಯಿ ಮಗನಿಗೆ ಹೆಂಗ ಜೋಕಿ ಮಾಡ್ಯಾಳ?
ಹಾ ಹಾ ಕೂಸಿದ್ದಾಗ ಹೆಂಗ್ ಜಾಕ್ ಮಾಡ್ಯಾಡ್ರಪ್ಪ?
ತಾಯಿ ಗಂಗಳದಾಗ ಹಾಲ ಅನ್ನ ಹಾಕೊಂಡ ಮಗನಿಗೆ ಊಟ ಮಾಡ್ಸಕ ತಾಯಿ ಬೆನ್ನ ಹತ್ತಾಳ.
ಹಾಕೊಂಡ ಹತ್ತಳ ಬೆನ್ನ.
ಅವಾಗ ಮಗ ಹತ್ತದ, ಇವಾನ ವಲ್ಯ ಇವಾನ ವಲ್ಯ ತಿಳ್ಕೊಂಡು ಕೂಸ ಹೊಸ್ತರ ಹಾರಿ ಓಡ್ಕೋತ ಮುಂದೆ ಹೋಗ್ತದ.
ಹಾ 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 ಹೋಗ್ತದ.
ಅವಾಗ ತಾಯಿ ಎತ್ತಾಳ, ಮಗ ನೀ ಊಟ ಮಾಡ್ತೋ ಏನು ಬೆಕ್ಕಿಗೆ ಹಾಕಲು, ನೀ ಊಟ ಮಾಡ್ತೋ ಏನು ನಾಯಿಗೆ ಹಾಕಲಿ ತಿಳ್ಕೊಂಡು ತಾಯಿ ಅಂಜಿಸಿ ನಮಗ ನಿಮಗ ಊಟ ಮಾಡ್ಸಾಳ ಪುಣ್ಯಾತ್ಮರೇ.
ಏನತ್ತಳ? ಹಾಕ್ಲು, ಹಾ ಹಾ ಹೌದು.
ನಮ್ಮ ತಂದೆ ನಮ್ಮನ್ನ ಹೆಂಗ ಬೆಳೆಸ್ಯಾನ?
ಹೆಂಗ ಬೆಳೆಸನ್ರಿ?
ರಾಯಬಾಗ ಬಜಾರಕ್ಕ ತಂದೆ ಹೊಂಟ ನಿತ್ತ.
ಹಾ ಹಾ ಸಣ್ಣ ಮಗ
ಆರು ವರ್ಷದ ಸಣ್ಣ ಮಗ ಹೊಸ್ತರ ಹಾರಿ ಬಂದ ತಂದೆ ಕಿರುಬ ಹಿಡ್ದ ತಾನ.
ಏನತ್ತನ್ರಿ?
ಯಪ್ಪ ನಾನು ನಿನ್ನ ಜೋಡಿ ಬಜಾರಕ್ಕೆ ಬರ್ತೀನೋ ಅಂದ.
ಹಾ
ಅವಾಗ ಮಗ ತಂದೆ ಹೇಳ್ತಾನ ಮಗನಿಗೆ, ಮಗ ಚೈತ್ರ ಮಾಸ ಕೆಟ್ಟ ಬಿಸಿಲದು, ನಿನ್ನ ಕಾಲು ಸುಟ್ಟ ಕಾಲಿಗೆ ಗುಳಿ ಬರ್ತಾವ ಮಗ, ನನ್ನ ಬೆನ್ನ ಹತ್ತಿ ನೀ ಬರಬೇಡು, ನೀ ಏನ್ ಬೇಡ್ತಿ ಬೇಡು, ಬೇಡಿದ್ದೆ ನಾ ತಂದು ಕೊಡ್ತೇನೆ ತಿಳ್ಕೊಂಡು ಮಗನ ಮನ್ಯಾಗ ಬಿಟ್ಟು ರಾಯಬಾಗ ಬಜಾರಕ್ಕೆ ಹೋಗಿ ಮಗ ಏನು ಬೇಡ್ತಾ ನೋಡು, ಬೇಡಿದ್ದೆ ತಂದು ಬಾಯಾಂದ ತೆಗೆದು ಬಾಯಾಗ ಹಾಕಿ ತಂದೆ ಊಟ ಮಾಡಿಸ್ಯಾನ ಪುಣ್ಯಾತ್ಮರೇ.
ಏನತ್ತ? ಹಾ ಹೌದು ಹೌದು ಹೌದು. ಏಳು ಹಾ ಹಾ ಬಿಟ್ಟು ಹೋಗಿ
ನಮಗ ನಿಮಗ ಎಂಬತ್ತ ಎಂಬತ್ತೈದು ವಯಸ್ಸ ತಾಯಿ ತಂದೆಗೆ ಆಯ್ತು.
ಹೌದು ಹೌದು. ಹಾ ಹಾ ಆಯ್ತು.
ಅವ್ರಿಗೆ ಎದ್ದು ಒಂದ ಕೋಲಾಕ್ ಬರುದಿಲ್ಲ, ಎರಡ ಕೋಲಾಕ್ ಬರೋರಂತ ಟೈಮ್ ತಾಯಿ ತಂದೆ ಒದಗಿ ಬತ್ತಂದ್ರ ಮಕ್ಕಳಿದ್ದವ್ರು ಹೇಳ್ಬೇಕು, ತಾಯಿ ತಂದಿ ನನ್ನ ಸಂಸಾರಕ್ಕಾಗಿ ನನ್ನ ಪ್ರಪಂಚಕ್ಕಾಗಿ ನೀವು ರಗಡ ದುಡ್ದಿರಿ, ನೀವು ರಗಡ ಕಷ್ಟ ಪಟ್ಟಿರಿ,
ಬತ್ತಂದ್ರ ಏನತ್ತ? ಹಾ ಹಾ ಹೌದು ಹೌದು. ಹಗಲು ರಾತ್ರಿ ದುಡಿದ್ರಿ,
ಇನ್ನ ಮ್ಯಾಲ ನೀವು ದುಡಿಬ್ಯಾಡ್ರಿ, ನೀವು ಏನ್ ಬೇಡ್ತೀರಿ ಬೇಡ್ರಿ, ಬೇಡಿದ್ದೆ ನಾ ತಂದು ಕೊಡ್ತೀನಿ ತಿಳ್ಕೊಂಡು ಮುಪ್ಪ ವಯಸ್ಸಾದ ಬಳಿಕ ಹಡದ ತಾಯಿ ತಂದಿನ ಮನ್ಯಾಗ ಬಿಟ್ಟು ಆ ತಾಯಿ ತಂದೆ ಏನ್ ಬೇಡ್ತಾರ ನೋಡು, ಬೇಡಿದ್ದೆ ತಂದು ಬಾಯಂದ ತೆಗೆದು ಬಾಯಾಗ ಹಾಕಿ ಯಾವ ಮಕ್ಕಳು ಜಾಕಿ ಮಾಡ್ತಾವ ನೋಡು, ಅವರೇ ತಾಯಿ ಮಕ್ಕಳು ಇರ್ಲಿಕ್ಕಂದ್ರ ನಾಯಿಕಿತ ಕಡಿ ಮಕ್ಕಳು ಅಂತ ಶಾಸ್ತ್ರ ಹೇಳ್ತಾರೆ ಪುಣ್ಯಾತ್ಮರು.
ಹಾ ಹಾ ಬೇಡ್ರಿ, ಹಾ ಹಾ ಆದ ಬಳಿಕ ಬಿಟ್ಟು ತಂದು ಹಾ
ಎಲ್ಲರಿಗೆ ಈ ಮಾತು ನೆನಪಿರ್ಬೇಕು.
ಹೌದು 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 ಹೌದು. ಖರೆ ಅದ ಮಾತಾ.
ಇದನ್ನು ತಿಳ್ಕೊಂಡ ನಾವು ನೀವು ಎಲ್ಲರೂ ಇವತ್ತಿನ ದಿವಸ ವಾದ ಮಾಡುದಾದ ಪುಣ್ಯಾತ್ಮರೇ, ಬಹಳ ಅನುಭವದ ಗ್ಯಾಂಗ್ ಅದ ಇರ್ಲಿ.
ಹಾ. ಮಾಡುದದ ಹಾ ಮ ಹೌದು ಹೌದು.
ಇವತ್ತಿನ ದಿವಸ ಜಗತ್ತದಾಗ ಗುರು ಅನ್ನತಕ್ಕಂಥವ ಬಹಳ ಶ್ರೇಷ್ಠದನಂತಕ್ಕಂಥ ಮಾತನ್ನ ಹೇಳಿ ಈಗ ಬಹಳ ಮಾತಾಡಲಾರ್ದೇನೆ ಯಥಾ ಪ್ರಕಾರ ಒಂದು ಎರಡು ನುಡಿ ಚಾಲನ ಹಾಡಿ ನಮ್ಮ ತಂದೆ ಸ್ವರೂಪ ನಮ್ಮ ಮಹಾರಾಜರಿಗೆ ಪಾಳೆ ಕೊಡ್ತೇನು.
ಹಾ ಹಾ ಹೇಳಿ. ಹಾ ಹಾಡಿ ಹಾ
ಮುಂದಿನ ಸಂಧಿಗೆ ಮತ್ತೆ ಶಿಷ್ಯ ಸಂಪ್ರದಾಯದ ಬದ್ದಲದಾಗ ಏನು ಮಾತಾಡ್ತಾರ ಮಾತಾಡ್ಲಿ, ಮತ್ತ ಮುಂದೆ ಮಾತಾಡೋಣ ಅಂತಕ್ಕಂಥ ಮಾತನ್ನ ಹೇಳಿ ಈಗ ಒಂದು ಎರಡು ನುಡಿ ಚಾಲ ಹಾಡಿ ಪಾಳೆ ಕೊಡೋಣ.
ಹಂಗ ಹಾ ಹೇಳಿ ಹಾ ಹಾ ಕೊಡು. ಹೌಮ.